ನನಗೆ ಈ ಕರ್ನಾಟಕ ಬಂದ್ಗಳು ನಮಗೆ ಉತ್ತಮವಾದ ಬೇಡಿಕೆ ಇದ್ದರೆ ಅದಕ್ಕೆ ಖಂಡಿತ ನಾವು ಸಪೋರ್ಟ್ ಮಾಡ್ಬೋದು. ಬಟ್ ಇದರಲ್ಲಿ ನನಗೆ ಏನು ಕಾಣಿಸ್ತಾ ಇದೆ ಅಂದರೆ, ಇದರಲ್ಲಿ ಎಲ್ಲೋ ಒಂದು ಕಡೆ ಈ ಒಂದು ಸೋ ಕಾಲ್ಡ್ ಲೀಡರ್ಸನ್ನು ಅಸ್ತಿತ್ವ ಉಳಿಸ್ಕೊಳ್ಳೋಕ್ಕೋಸ್ಕರ ಈ ಬಂದ್ಗಳು ಮಾಡ್ತಾ ಇದ್ದಾರೆ ಹೊರತು ಅವರು ನಿಜವಾಗ್ಲೂ ಅಷ್ಟೊಂದು ಉತ್ತಮವಾದ ಬೇಡಿಕೆ ಇಟ್ಕೊಂಡಿಲ್ಲ. ಆ ವಿಚಾರ ಹೌದು, ಕನ್ನಡದ ಬಗ್ಗೆ ನಮ್ಗೆ ಹೋರಾಟಗಳು ಬೇಕು. ಬಟ್ ಯಾವ
Arjun Agencies dealers for I O C, H P C, M A K, Castrol etcetera lubricants, automotive ಮತ್ತು ಇಂಡಸ್ಟ್ರಿಯಲ್ ಗ್ರೇಡ್ಗಳು, ಟ್ರಾನ್ಸ್ಫಾರ್ಮರ್ ತೈಲಗಳು ಸೇರಿದಂತೆ distributors for Bharat hubs, B S ಹ್ಯಾಂಗರ್ಗಳು, jackals, Z X L ಬೇರಿಂಗ್ಗಳು, ಓಮ್ಸಿನ್ಸ್ hydraulic ಜಾಕ್ಗಳು ಇತ್ಯಾದಿ ಮತ್ತು ಎಲ್ಲಾ ಟ್ರ್ಯಾಕ್ಟರ್ ಟ್ರಾಲಿ ಬಿಡಿಭಾಗಗಳು, ಭಾರಿ ಮತ್ತು ಹಗುರವಾದ ವಾಣಿಜ್ಯ ವಾಹನಗಳು, ರೋಟವೇಟರ್ ಬಿಡಿಭಾಗಗಳು, ಟಾಟಾ ಏಸ್ ನಿರ್ಮಾಣ ಸಲಕರಣೆಗಳ ಬಿಡಿಭಾಗಗಳು, ಇಂಜಿನ್ ಭಾಗಗಳು ಮತ್ತು ಇವರು specialist in Bharat Benz, A M W, Eicher, Mahindra ಮತ್ತು ಮ್ಯಾನ್ ಸ್ಪೇರ್ಸ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಎಂಟು ನಾಲ್ಕು ಐದು ಎರಡು ಐದು ಎರಡು ನಾಲ್ಕು ಐದು ಆರು, ಒಂಬತ್ತು ಎಂಟು ನಾಲ್ಕು ಐದು ಐದು ಎರಡು ನಾಲ್ಕು ಎಂಟು ಒಂದು ಒಂದು.
ಯಾವ ಥರ ಹೋರಾಟಗಳು ಬೇಕು ಅಂದಾಗ, ಯಾವ ಥರ ಒಂದು ಬೇಡಿಕೆ ಬೇಕು ಅಂದರೆ, ಈ ತ್ರೀ ಲ್ಯಾಂಗ್ವೇಜ್ ಫಾರ್ಮುಲ ತೆಗೆದಾಕಿ ಟೂ ಲ್ಯಾಂಗ್ವೇಜ್ ಫಾರ್ಮುಲಾ, ಟೂ ಲ್ಯಾಂಗ್ವೇಜ್ಗಳು ಬೇಕು, ಕನ್ನಡ, ಇಂಗ್ಲೀಷು. ಶಿಕ್ಷಣದಲ್ಲಿ ಕರ್ನಾಟಕ ಶಾಲೆಗಳು, ಕನ್ನಡ ಸರ್ಕಾರಿ ಶಾಲೆಯಲ್ಲಿ ಓದಿರೋರಿಗೆ ಸರ್ಕಾರಿ ಉದ್ಯೋಗ ಆಗಿರ್ಬೋದು, ಸರ್ಕಾರಿ ಶಾಲೆಗಳ ಏಳಿಗೆ ಆಗಿರ್ಬೋದು, ಒಂದು ಸರೋಜಿನಿ ಮಹಿಷಿ ರಿಪೋರ್ಟ್ ಥರದ್ದಾಗಿರ್ಬೋದು, ಇದಕ್ಕೆ ಬೇಕಾಗಿರೋ ನಮಗೆ ಒಂದು ಖಾಸಗಿ ವಲಯದಲ್ಲಿ ನಮಗೆ ಪ್ರಾದೇಶಿಕ ಭೌಗೋಳಿಕವಾದ ನೌಕರಿ ಆಗಿರ್ಬೋದು, ಈ ಥರದ್ದು ಕರ್ನಾಟಕದ ಪರವಾಗಿರೋ ಕೆಲಸಗಳ ಪರವಾಗಿ ನಾನು ಎಂದೆಂದಿಗೂ ನಿಂತಿರ್ತೀವಿ. ಆದರೆ ಈ ಬಂದಲ್ಲಿ ಅಷ್ಟೊಂದು ತೂಕದ ವಿಚಾರ ನನಗೆ ಕಾಣಿಸಲ್ಲ. ಅದೆಲ್ಲ ಒಂದು ಕಡೆ ವೈಯಕ್ತಿಕ ಅಸ್ತಿತ್ವಕ್ಕೋಸ್ಕರ ಅಂತ ನನಗೆ ಕಾಣಿಸ್ತದೆ.